ದಕ್ಷಿಣ ಕೊರಿಯಾದಲ್ಲಿ ಮಾರ್ಷಲ್ ಲಾ, ಉತ್ತರ ಕೊರಿಯಾ ಜೊತೆ ವಿಪಕ್ಷಗಳ ಮಸಲತ್ತು. ದಕ್ಷಿಣ ಕೊರಿಯಾದಲ್ಲಿ ದಿಢೀರ್ ತುರ್ತು ಪರಿಸ್ಥಿತಿ ಘೋಷಣೆಯಾಗಿದೆ. ದಕ್ಷಿಣ ಕೊರಿಯಾ ಅಧ್ಯಕ್ಷ ಯೂನ್ ಸಾಕ್ ಯೋಲ್ ಮಾರ್ಷಲ್ ಲಾ ಜಾರಿ ಮಾಡುತ್ತಿರುವುದಾಗಿ ಘೋಷಿಸಿದ್ದಾರೆ. ಸರ್ಕಾರವನ್ನು ಅಲುಗಾಡಿಸೋಕೆ ಹೊರಗಿನ ಶಕ್ತಿಗಳ ಜೊತೆಗೆ ವಿರೋಧ ಪಕ್ಷವು ಕೈ ಜೋಡಿಸಿದೆ ಅಂತ ಯೂನ್ ಆರೋಪಿಸಿದ್ದಾರೆ. ಆದರೆ ಈ ದಿಢೀರ್ ನಿರ್ಧಾರವು ಜನರಲ್ಲಿ ಆತಂಕ ಸೃಷ್ಟಿಸಿದೆ. ವಿರೋಧ ಪಕ್ಷಗಳು ಉತ್ತರ ಕೊರಿಯಾದ ಜೊತೆಗೆ ಸೇರಿ ಮಸಲತ್ತು ಮಾಡುವ ಮೂಲಕ ದೇಶಕ್ಕೆ ಆಪತ್ತು ತರಲಾಗ್ತಿದೆ ಅಂತ ದಕ್ಷಿಣ ಕೊರಿಯಾ ಅಧ್ಯಕ್ಷ ಯೂನ್ ಸಾಕ್ ಯೋಲ್ ಗಂಭೀರ ಆರೋಪ ಮಾಡಿದ್ದಾರೆ. ದೇಶದ ಸಂವಿಧಾನಬದ್ಧ ಆದೇಶವನ್ನ ಗಾಳಿಗೆ ತೂರಿದ್ದಾರೆ. ಆ ದೇಶದ್ರೋಹಿ ಶಕ್ತಿಗಳ ಹೆಡೆಮುರಿ ಕಟ್ಟುವುದು ನಿಶ್ಚಿತ ಅಂತ ಯೂನ್ ಗುಡುಗಿದ್ದಾರೆ. ದೇಶವನ್ನು ಉದ್ದೇಶಿಸಿ ಟಿವಿ ಮಾಧ್ಯಮಗಳ ಮೂಲಕ ಭಾಷಣ ಮಾಡಿದ್ದ ಅಧ್ಯಕ್ಷ ಯೂನ್ ದಕ್ಷಿಣ ಕೊರಿಯಾದ ಜನರನ್ನ ಕೆಲವೇ ಕ್ಷಣಗಳಲ್ಲಿ ಆಘಾತಕ್ಕೆ ತಳ್ಳಿದ್ರು. ಎಮರ್ಜೆನ್ಸಿ ಮಾರ್ಷಲ್ ಲಾ ಘೋಷಣೆ ಮಾಡುತ್ತಿದ್ದೇನೆ ಅಂತ ಪ್ರಕಟಿಸಿದ್ರು. 1980ರವರೆಗೂ ಸೇನೆ ಸರ್ವಾಧಿಕಾರದ ಆಡಳಿತದಲ್ಲೇ ದಡದಿದ್ದ ದಕ್ಷಿಣ ಕೊರಿಯಾ ಅನಂತರದಲ್ಲಿ ಪ್ರಜಾಪ್ರಭುತ್ವಕ್ಕೆ ತೆರೆದುಕೊಂಡಿತ್ತು. ರಾಜಕೀಯ ಪಕ್ಷಗಳ ಮೂಲಕ ತಮ್ಮ ನಾಯಕನನ್ನ ಜನರು ಆಯ್ಕೆ ಮಾಡಿ ಸರ್ಕಾರ ರಚನೆಗೆ ನಾಂದಿ ಹಾಡಿದ್ರು. ಆದರೆ ಈಗ ಮಾರ್ಷಲ್ ಕಾನೂನು ಜನರ ಸ್ವತಂತ್ರಕ್ಕೆ ಕಡಿವಾಣ ಹಾಕಲಿದೆ. ಸದಾ ಒಂದಿಲ್ಲೊಂದು ರೀತಿಯಲ್ಲಿ ಉತ್ತರ ಕೊರಿಯಾದ ಸರ್ವಾಧಿಕಾರ ಆಡಳಿತವು ದಕ್ಷಿಣ ಕೊರಿಯಾದ ಮೇಲೆ ಹಾಗೆ ಕಾರುತ್ತಲೇ ಇರುತ್ತೆ. ರಷ್ಯಾ ಜೊತೆಗೆ ಉತ್ತರ ಕೊರಿಯಾದ ಅಧ್ಯಕ್ಷ ಕಿಮ್ ಉನ್ ಅವರು ಗಟ್ಟಿ ಬಾಂಧವ್ಯ ಹೊಂದಿದ್ದಾರೆ. ಉಕ್ರೇನ್ ಮೇಲಿನ ಸಮರಕ್ಕೆ ಹೋರಾಡೋಕೆ ಉತ್ತರ ಕೊರಿಯಾದ ಯೋಧರ ಪಡೆಯನ್ನ ರಷ್ಯಾಗೆ ರವಾನಿಸಿದ್ದಾರೆ. ಇನ್ನು ದಕ್ಷಿಣ ಕೊರಿಯಾದ ಗಡಿಗಳಲ್ಲಿ ಸ್ಫೋಟಗಳನ್ನು ನಡೆಸೋದು, ಕಸದ ರಾಶಿಯ ಬಲೂನ್ಗಳನ್ನು ಹಾರಿಬಿಡೋದು ಹಾಗೂ ಪರಮಾಣು ಕ್ಷಿಪಣಿಗಳನ್ನು ಪ್ರಯೋಗಿಸುವ ಮೂಲಕ ಆಗಾಗ್ಗೆ ಕಾಲು ಕೆರೆದು ಜಗಳಕ್ಕೆ ಬರುವ ವರ್ತನೆಯನ್ನ ತೋರ್ತಿದ್ದಾರೆ. ಈ ನಡುವೆ ದಕ್ಷಿಣ ಕೊರಿಯಾದ ವಿಪಕ್ಷಗಳು ಉತ್ತರ ಕೊರಿಯಾದ ಕಮ್ಯುನಿಸ್ಟ್ ಶಕ್ತಿಗಳೊಂದಿಗೆ ಕೈ ಜೋಡಿಸಿರುವ ಬಗ್ಗೆ ಅಧ್ಯಕ್ಷ ಯೂನ್ ಹೇಳ್ತಿದ್ದಾರೆ. ದೇಶದ್ರೋಹಿ ಶಕ್ತಿಗಳನ್ನ ಹೊಡೆದೋಡಿಸುವುದು ಹಾಗೂ ದೇಶದ ಸಂವಿಧಾನ ಮತ್ತು ಸ್ವಾತಂತ್ರ್ಯವನ್ನು ಕಾಪಾಡೋಕೆ ತುರ್ತು ಮಾರ್ಷಲ್ ಲಾ ಅತ್ಯಗತ್ಯ ಅಂತ ಹೇಳಿದ್ದಾರೆ. ಬಜೆಟ್ ಗಲಾಟೆಯೇ ಇದಕ್ಕೆ ಮೂಲ. ಸಂಸತ್ತು ಕ್ರಿಮಿನಲ್ಗಳ ಸ್ವರ್ಗ ಅಂದ ಅಧ್ಯಕ್ಷ. ದಕ್ಷಿಣ ಕೊರಿಯಾದ ಮುಂದಿನ ವರ್ಷದ ಬಜೆಟ್ಗೆ ಸಂಬಂಧಿಸಿದಂತೆ ಅಧ್ಯಕ್ಷ ಯೂನ್ ಅವರ ಪೀಪಲ್ ಪವರ್ ಪಾರ್ಟಿ ಹಾಗೂ ವಿರೋಧ ಪಕ್ಷ ಡೆಮಾಕ್ರೆಟಿಕ್ ಪಾರ್ಟಿಯ ನಡುವೆ ಹಗ್ಗಜಗ್ಗಾಟ, ವಾದ ವಿವಾದಗಳು ನಡೀತಿವೆ. 300 ಸದಸ್ಯ ಬಲ ಸಂಸತ್ತಿನಲ್ಲಿ ಬಹುಮತವನ್ನು ಹೊಂದಿರುವ ವಿರೋಧ ಪಕ್ಷದ ನಾಯಕರು ಬಜೆಟ್ನ ಗಾತ್ರವನ್ನು ಕಡಿತಗೊಳಿಸಿ ಅದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಆದರೆ ಬಜೆಟ್ನಲ್ಲಿ ಪ್ರಮುಖವಾದ ಅನುದಾನಗಳನ್ನೇ ಕಡಿತಗೊಳಿಸಿರೋದಕ್ಕೆ ಯೂನ್ ಟೀಕಾ ಪ್ರಹಾರ ನಡೆಸಿದ್ರು.
ನಮ್ಮ ರಾಷ್ಟ್ರೀಯ ಸಂಸತ್ತು ಕ್ರಿಮಿನಲ್ಗಳ ಸ್ವರ್ಗವಾಗಿ ರೂಪುಗೊಂಡಿದೆ. ಕೆಲವು ಸರ್ವಾಧಿಕಾರಿ ಸದಸ್ಯರು ಆಡಳಿತ ಮತ್ತು ಕಾನೂನು ವ್ಯವಸ್ಥೆಯನ್ನ ಶಕ್ತಿಹೀನ ಮಾಡೋಕೆ ಯೋಜಿಸಿದ್ದಾರೆ. ಹಾಗೆ ನಮ್ಮ ಉದಾರವಾದಿ ಪ್ರಜಾಪ್ರಭುತ್ವವನ್ನ ಹಾಳುಗೆಡವೋಕೆ ಹುನ್ನಾರ ಮಾಡಿದ್ದಾರೆ ಅಂತ ಅಧ್ಯಕ್ಷ ಯೂನ್ ಆರೋಪಿಸಿದ್ದಾರೆ. ಈ ಮಾರ್ಷಲ್ ಲಾ ಜಾರಿಯಿಂದ ಏನೆಲ್ಲ ಕಠಿಣ ಕ್ರಮಗಳು ಜನಸಾಮಾನ್ಯರ ಮೇಲೆ ಬೀಳಲಿವೆ ಅನ್ನೋದು ಇನ್ನೂ ಸ್ಪಷ್ಟವಾಗಿಲ್ಲ. ದೇಶದ್ರೋಹಿ ಶಕ್ತಿಗಳನ್ನ ತಡೆಯಬೇಕು ಎಂದಷ್ಟೇ ಯೂನ್ ಹೇಳ್ತಿದ್ದಾರೆ. ತುರ್ತು ಪರಿಸ್ಥಿತಿ ಘೋಷಣೆಗೆ ವಿಪಕ್ಷಗಳು ತೀವ್ರ ಆಕ್ರೋಶ ಹೊರಹಾಕಿವೆ. ಇನ್ನು ಮುಂದೆ ಯುದ್ಧ ಟ್ಯಾಂಕ್ಗಳು, ಶಸ್ತ್ರಸಜ್ಜಿತ ವಾಹನಗಳು, ಬಂದೂಕು ಹಾಗೂ ಕತ್ತಿಗಳನ್ನ ಹಿಡಿದಿರೋ ಯೋಧರು ದೇಶದ ಆಡಳಿತ ನಡೆಸಲಿದ್ದಾರೆ. ರಿಪಬ್ಲಿಕ್ ಆಫ್ ಕೊರಿಯಾದ ಆರ್ಥಿಕತೆಯು ಪಾತಾಳಕ್ಕೆ ಕುಸಿಯಲಿದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗೆ ಜನರು ಸಂಸತ್ತಿನ ಮುಂದೆ ಸೇರುವಂತೆ ಆಗ್ರಹಿಸಿದ್ದಾರೆ. ಸಂಸತ್ತಿನ ತನಿಖೆ ಹಾಗೂ ಗಂಭೀರ ಆಪಾದನೆಗಳನ್ನು ಯೂನ್ ಎದುರಿಸಬೇಕಾಗುತ್ತೆ ಅಂತ ಇಂಥ ಕ್ರಮಕ್ಕೆ ಮುಂದಾಗಿದ್ದಾರೆ ಅಂತ ಟೀಕಿಸಲಾಗ್ತಿದೆ. 2022ರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ವಿಪಕ್ಷ ನಾಯಕನ ವಿರುದ್ಧ ಅತ್ಯಲ್ಪ ಮತಗಳಿಂದ ಗೆಲುವು ಪಡೆದು ಅಧಿಕಾರದ ಚುಕ್ಕಾಣಿ ಹಿಡಿದಿದ್ರು. ಆದರೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಈಗಾಗಲೇ ಸಂಸತ್ತಿನ ಸುತ್ತಲೂ ಪೊಲೀಸ್ ಸರ್ಪಗಾವಲನ್ನ ಬಿಗಿ ಮಾಡಲಾಗಿದೆ.